ನಮಸ್ಕಾರ. ಮಲಬಾರ್ ದೇವಸ್ವಂ ಬೋರ್ಡಿನ ಜೀರ್ಣೋದ್ಧಾರ ಸಮಿತಿಯ ಕಾಯಂ ಸದಸ್ಯರು, ಅದೇ ರೀತಿ ಮಧೂರು ಬ್ರಹ್ಮಕಲಶೋತ್ಸವದ ಕಾರ್ಯದರ್ಶಿಯು, ಹಾಗೆಯೇ ಬ್ರಹ್ಮಕಲಶದ ಚಪ್ಪರ ಸಮಿತಿಯ ಅಧ್ಯಕ್ಷರು ಆಗಿರುವಂತಹ manjeshwara ಮಜಿಬೈಲ್ನ ಕಾರ್ತಿಕ್ ಶೆಟ್ಟಿಯವರು ನಮ್ಮೊಂದಿಗಿದ್ದಾರೆ ಈಗ ಇಲ್ಲಿ. ನಮಸ್ಕಾರ ಕಾರ್ತಿಕ್ ಶೆಟ್ಟಿ ಅವರೇ. ಬ್ರಹ್ಮಕಲಶೋತ್ಸವ ಜೀರ್ಣೋದ್ಧಾರ ಪ್ರಕ್ರಿಯೆಯ ಸಂದರ್ಭದಲ್ಲಿ ನಿಮಗೆ ಎದುರಾದಂತಹ ಸವಾಲುಗಳು ಯಾವುದೆಲ್ಲ ರೀತಿ? ಅಂದರೆ ಆರ್ಥಿಕವಾಗಿ ಈಗ ನಾನು ಕೇಳುವುದಿಲ್ಲ, ಆರ್ಥಿಕವಾಗಿ ಅಂದರೆ ಹಲವಾರು ಮಂದಿ ದಾನಿಗಳು ತಮ್ಮ ತುಂಬ ಮನಸ್ಸಿನಿಂದ ಆರ್ಥಿಕತೆಯನ್ನು ನೀಡಿದ್ದಾರೆ. ಅದಲ್ಲದೆ ಇತರ ಏನಾದರೂ ಸವಾಲುಗಳು ನಿಮಗೆ ಎದುರಾದ್ವಾ ಎದುರಾದರೆ ಅದು ಯಾವೆಲ್ಲ ಸವಾಲುಗಳು ಎಂಬುವಂಥದ್ದು ನಮ್ಮ ವೀಕ್ಷಕರಿಗೋಸ್ಕರ ನೀವೊಂದು ಹೇಳಿದರೆ ಒಳ್ಳೆಯದು.
ನಮಸ್ಕಾರ. ಸವಾಲು ಫಸ್ಟಿಗೆ ನಾವು ಎಣಿಸ್ಬೇಕಾದ್ದು ಯು ಟಿ ಆಳ್ವರನ್ನು. ಯಾಕಂತ ಹೇಳಿದ್ರೆ ಅವರು
ನೀವು ನೀವು ತುಳು ಅವರಲ್ವಾ? ತುಳುವಲ್ಲಿ ಹೇಳಿ, ಪರವಾಗಿಲ್ಲ.
ಫಸ್ಟಿಗೆ ಎಂಗ್ರೆ ಎನ್ನೋಡ ಯು ಟಿ ಆಳ್ವರು ಯು ಟಿ ಆಳ್ವರಿಂದ ಶುರು ಮಾಡ್ತಾರೆ. ಆರು ಸುರುತ ಜೀರ್ಣೋದ್ಧಾರ ಅಧ್ಯಕ್ಷರಾದರು. ವಿಳಂಬ ಬಣ್ಣ ದಾದ ಬಣ್ಣ ಫಸ್ಟ್ ನಮಗಿತ್ತೆ ಅಲ್ಪ ದೇವರನ್ನ ಸಾನ್ನಿಧ್ಯ ಮಾತ ಅವು ಸ್ವಯಂಭೂ ಐನ ಹಿಡ್ದವರ ಐನ ಎಂಕ್ಲೆಗ್ ಮಲ್ಪೆರ ಆವಂದ್ ಈ ಕಾರ್ಯಗಳು ಈ ಮರತ್ತ ಬೇಲೆ ಬೊಕ್ಕ ಮಾತ ಬೇಲೆ ಒಂಚೂರು ಸ್ಲೋ ನಿಧಾನಗತಿ ಆಂಡ್. ಬೊಕ್ಕ ಈ ಬರ್ಸದ ಪಗ ನಮಕ್ ಬೇಲೆ ಮಲ್ಪೆರ ಆಂಡ್. ಬಣ್ಣ ಬೊಳ್ಳ ಬರೋದು ನೀರು ದಿಂಜಿನ ಜಾಗೆ ಅಂತ ಆ ಸಮಸ್ಯೆ ಹಿಡ್ದು ಒಂಚೂರು ವಿಳಂಬ ಆಗ್ತದೆ. ಬೊಕ್ಕ ದಾಲ ದಾಲ ಅಡಚಣೆ ದಾಲ ಆಗ್ತದೆ.
ಈ ಇದು ಕಲಶೋತ್ಸವ ಆರಂಭವಾದಾಗಿನಿಂದ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿದ್ದಿಂದ
ನಾವು ಚಪ್ಪರ ಸಮಿತಿಯ ಅಧ್ಯಕ್ಷರಾಗಿ ನಾವು ಮಾಡ್ತಾರೆ.
ಆ ಅಂದ್ರೆ ಜರ್ಮನ್ ಪೆಂಡಾಲ್ ಅಂತ ಒಂದು ಅದು ನನಗೆ ಅಷ್ಟು ನನಗೆ ಅದರ ಬಗ್ಗೆ ಮಾಹಿತಿ ಇಲ್ಲ.
ನರಸಿಂಹ ಭಟ್ರು ಅಂತ ನರಸಿಂಹ ಭಟ್ರು ಅಂತ ಮೂಡುಬಿದ್ರದ ಕಾಂಟ್ರಾಕ್ಟ್
ಹಾ, ಅಂದ್ರೆ ಜರ್ಮನ್ ಪೆಂಡಾಲ್ ಅಂತ, ಈ ಜರ್ಮನ್ ಪೆಂಡಾಲ್ನ ವಿಶೇಷತೆ ಏನು ಅಂತ ಹೇಳ್ಬೋದಾ?
ವಿಶೇಷ
ನಾನದು ಫಸ್ಟ್ ಆಗಿ ಆ ಹೆಸರು ಕೇಳಿದ್ದು.
ವಿಶೇಷ ಬಂದ ಮಲ್ಲ ಬರ್ಸ ಬತ್ತನೆಲ್ಲ ದಾಲ ಒಂಜಿ ಡ್ಯಾಮೇಜ್ ಆವನ್ ಲೆಕ್ಕ.
ಹಾಗೆ
ಇವಾಗ ಸೈಡ್ ಕೈಕ್ ದಾದ ಪಂಡ ಐಕ್ ನೀರು ಅದು ಫೈಬರ್ ಟೈಪ್, ಒಂಚೂರು high quality high quality high quality ಅವ ಎಂಕ್ಲೆ ಮೂಜಿ ತರ ನಾಲ್ ಸ್ಟೇಜ್ ಮಲ್ತದ.
ಅದು ಹೇಗೆ ಫೈಬರ್ ಟೈಪಾ? ಹಾ, high quality. ಹಾ,
ಒಂಜಿ ದಾದ ಪಂಡ ಒಂಜಿ ವೇದಿಕೆ ನಿರಂತರವಾದ ಭಜನೆ ಆವೊಂದು, ಒಂಜಿ ಬಲತ ಬಾಗಿಡ್ ವಿ I P counter ಅಲ್ಪ ಯಕ್ಷಗಾನದ ಭಾರತಿ ಸುಬ್ಬ ವೇದಿಕೆ ಅಂಡ್ ನಿರಂತರ ಯಕ್ಷಗಾನ ಐಕ್ಲ ಒಂಜಿ ಮಲ್ಲ ಪೆಂಡಲ್ ಮಾಡ್ದ.
ಅದೇ ಸರಿ ಸರಿ.
ಅವ್ರ ಬೊಕ್ಕ ಎಂಕ್ಲು ಅನ್ನ ಛತ್ರಗ್ಲ ಅನ್ನ ಛತ್ರ ಒಂಜಿ ಐದು ಸಾವಿರ ಜನ ಕುಳ್ಳುದು ಬಳಸ ಮಲ್ಪುನಂಚಿನ ಮಲ್ಲ ಪೆಂಡಲ್ ಮಾಡ್ದ. ಐಡ್ದು ಬೊಕ್ಕ ಅನ್ನ ಛತ್ರದ ವ್ಯವಸ್ಥೆ ಬೊಕ್ಕ ಉಗ್ರಾಣದ ವ್ಯವಸ್ಥೆಗಳ ಮಲ್ಲ ಚಪ್ಪರ ಮಾಡ್ದ. ಒಟ್ಟು ಸಾಧಾರಣ ಎಂಕುಲು ಮೂಜಿ ಸ್ಟೇಜ್ ಮಲ್ಲ ಸ್ಟೇಜ್ ಒಂಜಿ ಡ್ಯೂಟಿ ಆಳೋ ವೇದಿಕೆ ಉಂಟು, ಕೈಲಾಸ ವೇದಿಕೆ. ಐಟು ಸಾಧಾರಣ ಒಂಜಿ ಎಣ್ಮ ಸಾವಿರ ಜನ ಕುಳ್ಳುನಂಚಿನ ವ್ಯವಸ್ಥೆ ಎಲ್ಲ ಮಾಡ್ತದೆ.
ಚಪ್ಪರ ಸಮಿತಿ ಅಲ್ಲದೆ ನೀವು ಬೇರೆ ಸೆಕ್ಷನ್ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀರಾ?
ನಾನು ರಿಸೆಪ್ಷನ್ ಕಮಿಟಿಯಲ್ಲಿ ಇದ್ದೇನೆ, ಫೈನಾನ್ಸಲ್ಲಿ ಇದ್ದು ಫೈನಾನ್ಸ್ ಒಳ್ಳೆ ಮತ್ತೆ ಗಣ್ಯ ವ್ಯಕ್ತಿ ನಕ್ಲೇನು ಬರ್ಪುನೇನು ಸ್ವಾಗತ ಅಲ್ಮುಡ ನಿರ್ವಹಣೆ ಎಂಕ್ಲೆಲ್ಲ ಕೊಡ್ತೇನೆ.
ಹಾ ಹಾ. ಓ ಅಂದ
ಅಂಚಾದ ಗಣ್ಯ ವ್ಯಕ್ತಿಗಳು ಬರೋದಿಲ್ಲ.
ಸರಿ
ಹಲವಾರು ವ್ಯಕ್ತಿಗಳು ಕೋಡೆ ಗೋಲ್ಡ್ ಪಿಂಚ ಪ್ರಕಾಶ್ ಶೆಟ್ಟರು ಬರ್ತಿದ್ದಾರೆ. ಆರು ಮಲ್ಲ ದಾನಿ ಯಾರು ಮತ್ತೆ ಸದಾಶಿವನ್ನ ಇತ್ತೆ ಇತ್ತೆ ಬರ್ತಾರೆ.
ಸರಿ.
ಆ ದಿನಾಲ ಮೂಲು ಬರೋದಿಲ್ಲ ಮಲ್ಲ ದಾನಿ. ದಾನಿ ದಿನಕ್ಕೂ ಮಸ್ತ್ ಜನ ಬರೋದಿಲ್ಲ. ಇವಾಗ ಎಡೆಡ್ ಆರ್ಟಿಸ್ಟ್ ನಕ್ಲು ಕೋಡೆ ಗಂಗಾ ಶ್ರೀಧರನ ವಯಲಿನ್ ಮಸ್ತ್ ಜನಕ್ಕುಲ್ಲ ಒಂಜಿ ಭಾರಿ ಪ್ರತಿಕ್ರಿಯೆ, ಭಾರಿ ಮಲ್ಲ ಜನಸ್ತೋಮನೆ ಕೊಡೆ ಆದಿತ್ತು. ಅಂಚ ಮುರಣಿ ಪದ್ಮ ಆ, ಸುಬ್ರಹ್ಮಣ್ಯ ಮಾರ್ನ ಡ್ಯಾನ್ಸ್ ಇತ್ತು. ಐಕ್ಲ ಮಸ್ತ್ ಜನ ಮಸ್ತ್ ಬಡ ಐಕ್ ವಿ I P ನಕುಲ ಬೈದೇರು, ಬೊಕ್ಕ ಜನಕ್ಕುಲ ಮಸ್ತ್ ಸಹಕಾರ ಮಲ್ತೆರ್. ಬೊಕ್ಕ ದಿನ ಕೋಡೆ ಲೆಕ್ಕಡು ಪ್ರತಿಷ್ಠೆದಾನ ಒಂಜಿ ಲಕ್ಷದ ಮಿತ್ತು ಜನ ಅನ್ನ ಸಂತರ್ಪಣೆ ಮಲ್ತುದೇರು ಪನ್ಪುನ ಒಂಜಿ ಮುಲ್ಪಡ್ದು ಛತ್ರ ಅನ್ನ ಛತ್ರದ ಮುಖಾಂತರ ಮಾಹಿತಿ ಮಾಹಿತಿ.
ಒಂದಿಗೆ ಆ, ಮಾಹಿತಿಯನ್ನು ವೀಕ್ಷಕರಿಗೋಸ್ಕರ ಹಂಚಿಕೊಂಡದ್ದಕ್ಕಾಗಿ ವೀಕ್ಷಕರ ಪರವಾಗಿಯೂ ಅದೇ ರೀತಿ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಕಾರ್ತಿಕ್ ಶೆಟ್ಟಿ ಅವರು.
ಬ್ರಹ್ಮಕಲಶೋತ್ಸವ ಸಂಭ್ರಮದ ಇನ್ನಷ್ಟು ವಿಡಿಯೋಗಳಿದ್ದು ಅದು ಶೀಘ್ರದಲ್ಲೇ ಮುಂದಿನ ಭಾಗದಲ್ಲಿ ಬರಲಿದೆ. ವಿಡಿಯೋ ವೀಕ್ಷಿಸುತ್ತಿರುವ ತಾವೆಲ್ಲರೂ ದಯವಿಟ್ಟು ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಹಾಗೆ ಮಾಡಿದಲ್ಲಿ ತಮಗೆ ನೋಟಿಫಿಕೇಶನ್ ಲಭಿಸಲಿದೆ. ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ನೆರೆಹೊರೆಯವರಿಗೂ, ಆತ್ಮೀಯರಿಗೂ, ಸಂಬಂಧಿಕರಿಗೂ ಶೇರ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು.